ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಮಹಿಳಾ ದಸರಾ ಸಮಾರೋಪ ಸಮಾರಂಭ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಚಲನಚಿತ್ರ ನಿರ್ದೇಶಕಿ ರೂಪಾ ಅಯ್ಯರ್ ನೆರವೇರಿಸಿದರು.
ತಂಡದವರು
ಮುಖ್ಯ ಅತಿಥಿಗಳಾಗಿ MLC Balkish Banu, Congress ಮುಖಂಡರಾದಂಥ ಪಲ್ಲವಿ, ಮಾಜಿ ಪಾಲಿಕೆ ಸದಸ್ಯರು ಪಾಲ್ಗೊಂಡಿದ್ದರು. 26 ವಿವಿಧ ಮಹಿಳಾ ತಂಡಗಳಿಂದ ನೃತ್ಯ ಕಾರ್ಯಕ್ರಮ ನಡೆಯಿತು. ಇದೇ ವೇಳೆ ಪದ್ಮಭೂಷಣ ಪುರಸ್ಕೃತ ಸಾಹಿತಿ SL Bhyrappa ಅವರ ನಿಧನ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಚನ್ನಬಸಪ್ಪ ವಹಿಸಿದರು.
ಸುವರ್ಣ ಶಂಕರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ತಾ ಇದ್ದೇನೆ. ಮಹಿಳಾ ದಸರಾದ.
ಇವತ್ತು ನಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಯಾಕೆ ನಮ್ಮ ದೇಶ ನವರಾತ್ರಿಗಳನ್ನು ಆಚರಿಸುತ್ತೆ, ವಿಜಯದಶಮಿನ ಯಾಕೆ ಆಚರಿಸ್ತೀವಿ ಅನ್ನೋದನ್ನ ನೀವೆಲ್ಲರೂ ಪುರಾಣಗಳಲ್ಲಿ ಕತೆನ ತಿಳ್ಕೊಂಬಂದಿರ್ತೀವಿ. ಆದರೆ ವರ್ಷದಲ್ಲಿ 4 ನವರಾತ್ರಿಗಳು ಬರುತ್ತೆ. ಚೈತ್ರ ನವರಾತ್ರಿ ಮತ್ತು ಶರನ್ ನವರಾತ್ರಿಯನ್ನು ಮಾತ್ರ ನಾವು ಸೆಲೆಬ್ರೇಷನ್ ಆಗಿ ಆಚರಿಸ್ತಾ ಹೋಗ್ತೀವಿ. ಉಳಿದ 2 ಗುಪ್ತ ನವರಾತ್ರಿಗಳನ್ನು ಮಂತ್ರ ಸಾಧನೆಗೆ ಅಂತ ಮುಡಿಪಾಗಿಟ್ಕೊಳ್ತೀವಿ. ಆದರೆ ಶರನ್ ನವರಾತ್ರಿ ನಮ್ಗೆ ಯಾಕೆ ಬಹಳ ಮುಖ್ಯ ಅಂತ ಹೇಳಿದ್ರೆ, ಮಹಾರಾಜರ ಕಾಲದಿಂದನೂ ಆ ಮಹಾಕಾಳಿನೇ ಯುದ್ಧಕ್ಕೆ ಹೊರಟಾಗ ಹೇಗೆ 9 ದಿನ ತನ್ನನ್ನು ತಾನು ರೆಡಿ ಮಾಡಿಕೊಂಡು ಜೀವನದ ಯುದ್ಧಕ್ಕೆ ಹೋಗ್ತಾಳೆ, ರಾಕ್ಷಸನ್ನ ಸಂಹಾರ ಮಾಡಬೇಕು ಅಂದರೆ ಇವತ್ತೂ ಸಹ ನಾವು ಕಲಿಯುಗದಲ್ಲಿದ್ದಾಗಲೂ ತ್ರೇತಾಯುಗ, ಕೃತಯುಗ, ದ್ವಾಪರಯುಗ ದಾಟ್ಕೊಂಡು ನಾವು ಬಂದರೂ ಕೂಡ ಇವತ್ತಿಗೂ ನಮ್ಮೆಲ್ಲರ ಜೀವನದಲ್ಲೂ ಯುದ್ಧನ ಪ್ರತಿದಿನ ಎದುರಿಸ್ಬೇಕು ನಾವೆಲ್ಲ. ಆದರೆ ಯುದ್ಧಕಾಲೇ ಶಸ್ತ್ರಾಭ್ಯಾಸ ಅಂತ ದೇವಿ ಕೂಡ ಸಡನ್ನಾಗಿ ಯುದ್ಧಕ್ಕೆ ಹೋಗಲ್ಲ. 9 ದಿನ ತನ್ನನ್ನು ತಾನು ರೆಡಿ ಮಾಡಿಕೊಂಡು ಆಯುಧ ಪೂಜೆಯನ್ನ ನಾವೆಲ್ಲರೂ ಮಾಡ್ತೀವಿ 9ನೇ ದಿನ. ಆಮೇಲೆ ಅವಳು ವಿಜಯವನ್ನ ಪಡ್ಕೊಂಡ್ಬರ್ತಾಳೆ, ವಿಜಯದಶಮಿಯನ್ನ ಆಚರಿಸ್ತೀವಿ. ಋಷಿ ಮುನಿಗಳೆಲ್ಲ ಹಳೆ ಕಾಲದಲ್ಲಿ ಕೂತ್ಕೊಂಡು ಯೋಚಿಸ್ತಾ ಇದ್ರು, ನಮ್ಗಳಿಗೆಲ್ಲ ಅಷ್ಟು ತಾಳ್ಮೆ ಇಲ್ವಲ್ಲ, ಹೆಣ್ಮಕ್ಳಿಗೆ ಏನೇನೇನೇನು ಮಹಿಳೆ ಅನ್ನೋದನ್ನ ಬ್ರಹ್ಮಯೋನಿರ್ ನಮೋಸ್ತುತೆ ಅಂತಾನೆ ನಾವೆಲ್ಲರೂ ಪುರಾಣಗಳ ಕಾಲದಿಂದ ಹೇಳ್ಕೊಂಬಂದಿದ್ದೀವಿ. ಆ ಮಹಿಳೆಗೆ, ಆ ತಾಯಿಗೆ ನಾವೆಲ್ಲ ಯಾವ ಸ್ಥಾನವನ್ನ ಕೊಡಬೇಕು ಅಂತಂದಾಗ 6 ಮುತ್ತುಗಳನ್ನ ಹೇಳಿದ್ರು. ಕಾರ್ಯೇಶು ದಾಸಿ, ಭೋಜ್ಯೇಶು ಮಾತಾ, ಕ್ಷಮಯಾಧರಿತ್ರಿ, ಸಲಹೇಶು ಮಂತ್ರಿ, ರೂಪೇಶು ರಂಭ, ಇದೆಲ್ಲ ಹೇಳ್ಕೊಂಡು ಹೋದ್ರು. ಅಂದ್ರೆ ಒಬ್ಬ ಮಹಿಳೆಗೆ ಮಾತ್ರನೇ ಕ್ಷಮಯಾಧರಿತ್ರಿ ಅನ್ನೋದು ಬರೋದಕ್ಕೆ ಸಾಧ್ಯ. ಅವಳು ತಾಯಿಯಾಗಿ, ಅಕ್ಕ ಆಗಿ, ತಂಗಿಯಾಗಿ ಎಲ್ಲ ಎಲ್ಲ ವಿವಿಧ ರೂಪಗಳಲ್ಲಿ ಅವಳು ಒಂದೊಂದೇ ಸ್ಥಾನಗಳನ್ನ ಪಡ್ಕೊಳ್ತಾ ಹೋಗ್ತಾಳೆ. ಅದಕ್ಕ ಇಲ್ಲಿ ಕೂತಿರೋರೇ ಎಕ್ಸಾಂಪಲ್ಸು. ಪ್ರತಿಯೊಬ್ಬರು ಒಬ್ರಿಗೆ ಅಕ್ಕ ತಂಗಿಯರಾಗಿದ್ದಾರೆ, ಒಬ್ರಿಗೆ ತಾಯಿ ಆಗಿದ್ದಾರೆ, ಒಬ್ರಿಗೆ ಗೆಳತಿ ಆಗಿದ್ದಾರೆ.
ದೇಶವನ್ನ ಆಳ್ತಾ ಇದ್ದಾರೆ. ನಾವು ಕೃತಯುಗ ದ್ವಾಪರಯುಗದಲ್ಲಿ ಮಾತ್ರ ನೋಡ್ಕೊಂಡ್ ಬಂದಿದ್ದರೋದಷ್ಟೇ ಅಲ್ಲ, ಪುರಾಣಗಳಲ್ಲೂ ಸಹ ನೀವು ಗಮನಿಸಿ, ಎಲ್ಲ ಯುದ್ಧದಲ್ಲೂ ಕೃಷ್ಣನ್ಗೆ ಅಷ್ಟು ಪವರ್ ಇತ್ತು, ಶಿವನ್ಗೆ ಅಷ್ಟು ಪವರ್ ಇತ್ತು, ಎಲ್ರಿಗೂ ಯುದ್ಧ ಮಾಡೋಂಥ ತಾಕತ್ತಿದ್ರು. ಯಾಕೆ ಕಾಳಿ ಸ್ವರೂಪವನ್ನೇ ಕಳಿಸ್ತಾ ಇದ್ರು ರಾಕ್ಷಸನ ಸಂಹಾರ ಮಾಡೋಕ್ಕೆ? ಸೊ ಮಹಿಳೆಯರು ಇಲ್ಲಿ ಗಮನ ಕೊಡಬೇಕು, ನೀವೆಲ್ಲ ಎಷ್ಟು ಯೂನಿಕ್ ಅಂಡ್ ಎಷ್ಟು ಪವರ್ಫುಲ್ ವ್ಯಕ್ತಿಗಳು ಅಂತ. ಪರಮಾತ್ಮ ಸ್ಥೂಲ ಶರೀರದಲ್ಲಿ ಕೃಷ್ಣನಾಗಿ ರಾಮನಾಗಿ ಬೇರೆ ಬೇರೆ ಅವತಾರಗಳಲ್ಲಿ ಇದ್ರೂ ಕೂಡ ಅವನಲ್ಲಿರುವ ಚೈತನ್ಯ ಸೂಕ್ಷ್ಮ ಶರೀರವೇ ಮಹಿಳೆ. ಆ ಚೈತನ್ಯ ಇಲ್ಲ ಅಂತ ಹೇಳಿದ್ರೆ ನೀವು ಯುದ್ಧ ಮಾಡಕ್ ಸಾಧ್ಯನೇ ಇಲ್ಲ ಜೀವನದಲ್ಲಿ. ಹಾಗಾಗಿ ನೋಡಿ, ಕಾಳಿ ಸ್ವರೂಪಕ್ಕೆ ಹೋಗಿ ಬ್ರಹ್ಮ ವಿಷ್ಣು ಮಹೇಶ್ವರರು ಅವಳನ್ನ ಕೇಳ್ಕೊಂಡು ಯುದ್ಧಕ್ಕೆ ಕಳಿಸೋರು. ಕಾಳಿ ಸ್ವರೂಪದಲ್ಲೇ ನೀನು ಹೋಗಿ ಸಂಹಾರ ಮಾಡು ಅಂದಾಗ ಎಲ್ಲ ಮಹಿಳೆಯರು ಈ ವಿಚಾರದಲ್ಲಿ ನಾವು ಹೆಮ್ಮೆನ ಪಟ್ಕೋಬೇಕು. ಜೀವನದಲ್ಲಿ ಏನೇ ಕಷ್ಟ ಬಂದ್ರೂ ಒಬ್ಬ ತಾಯಿ ನಮ್ಮನ್ನೆಲ್ಲ ಕಾಪಾಡ್ತಾಳೆ, ಎಲ್ಲ ರೀತಿನೂ ಕೂಡಿಟ್ಕೊಂಡು.